ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಹೊಸರಟ್ಟಿ ಗ್ರಾಮದಲ್ಲಿ ಹೌದು. ಇವತ್ತು ಅವರು ಹಸು ಸಾಕಾಣಿಕೆ ಮಾಡ್ಯಾರ, ಈಗ ಬೇರೆ ಬೇರೆ ಎಲ್ಲ ಸಾಕಾಣಿಕೆ ಮಾಡ್ಯಾರ. ಇವತ್ತು ಹಸು ಸಾಕಾಣಿಕೆ ಕುರಿತು ನಾವು ಅವ್ರ ಜೊತೆಗೆ ಮಾತಾಡೋಣ. ಅವ್ರಿಗೆ ಇವತ್ತು ನಮ್ಮ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಅವರು ಪುರಸ್ಕೃತರು ಹೌದು. ಜೊತೆಗೆ ಅವ್ರು ಯಾವ ಕಾರಣಕ್ಕೆ ಅವರು ಪ್ರಶಸ್ತಿ ಸಿಕ್ತು, ಜೊತೆಗೆ ಅವ್ರು ಈ ಸದ್ಯ ಏನೇನು ಕಾರ್ಯ ಮಾಡ್ತಾರ, ಜೊತೆಗೆ ಎಷ್ಟು ಹಸುಗಳ ಸಾಕಾಣಿಕೆ ಮಾಡ್ಯಾರ ಅಂತ ಅವ್ರನ್ನ ಅದು ಯಾಕೆ ಹಸು ಸಾಕಾಣಿಕೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರು ಅಂತ ತಿಳ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ನನ್ನ ಹೆಸರು ಸಿದ್ದು ಅಂಕಲ್ಕೋಟೆ ಅಂತ.
ಸರ್, ನಿಮ್ಮ ಹೆಸರು ಸರ್? ಸರ್, ಈ ಹಸು ಸಾಕಾಣಿಕೆ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್?
ಹಸು ಸಾಕಾಣಿಕೆ ಅಂದ್ರೆ ನಾವು ಮೊದಲೇ ರೈತರು ಫ್ಯಾಮಿಲಿ ಒಳಗೆ ಹುಟ್ಟತಕ್ಕಂಥವ್ರು, ನಾವು ಹುಟ್ಟಿದವ್ರು ನಾವು. ಹಿಂಗಾಗಿ ಪದವಿ ಬೇಕು, ಶಿಕ್ಷಣ ಬೇಕು ಅಂತ ತಿಳಿದು ನಮ್ಮ ತಂದೆ ತಾಯಿಯವರೆಲ್ಲ ನಮಗೆ MA ಪದವಿವರೆಗೂ ನಾನು ಓದಿದೆ.
ಸರ್, MA ಪದವೀಧರ ಸರ್.
MA ಪದವೀಧರ ನಾವು.
ಹ್ಞೂ ಸರ್.
ಹೀಗಾಗಿ ಮುಂದೆ ನಾವು ಓದೋದು ಬೇಡ ಅನ್ಕೊಂಡು, ಆಮೇಲೆ ನಮ್ಮ ಓದೋ ಸಮಯದೊಳಗೆ ನಮ್ಮ ತಂದೆ ತೀರ್ಕೊಂಡ ಮೇಲೆ ಮನೆ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದ ಮೇಲೆ ನಾವು ಓದಕ್ ಹೋಗ್ಲಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಮತ್ತು ಉದ್ಯೋಗದ ಕಡೆ ಮುಖ ಮಾಡಿದ್ವಿ ನಾವು.
ಹ್ಞೂ
ಉದ್ಯೋಗದ ಕಡೆ ಏನ್ ಮಾಡಬೇಕು ಅಂತಂದಾಗ ನಮ್ಮ ತಂದೆಯವರು ಬಿಟ್ಟು ಹೋಗಿರ್ತಕ್ಕಂಥ 4 ಎಕರೆ ಕೃಷಿ ಭೂಮಿಯನ್ನ ನಾನು ಬಳಸಿಕೊಂಡು ಅದರಲ್ಲಿ ಹಸು ಸಾಕಾಣಿಕೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಪ್ರಾರಂಭ ಮಾಡಿದೆ ಫಸ್ಟಿಗೆ.
ಹ್ಞೂ ಹ್ಞೂ. ಈ ಹಸುಗಳು ಎಷ್ಟು ಸರ್?
ಇವು 30 ಹಸುಗಳು ಇದಾವೆ ಇವು.
ಹ್ಞೂ ಸರ್.
30 ಅಂದ್ರೆ ಕೆಲವೊಂದು ಏನಾಗುತ್ತೆ ಸರ್ ಅಂದ್ರೆ, ನಾನು ದೊಡ್ಡ ಹಸುಗಳನ್ನ ಕೊಳ್ಳೋದಿಲ್ಲ ನಾನು.
ಹ್ಞೂ ಸರ್. ಹ್ಞೂ ಸರ್.
ದೊಡ್ಡ ಹಸುಗಳನ್ನ 50-60 ಸಾವಿರ ರೂಪಾಯಿ ಕೊಟ್ಟು ಯಾರಾದ್ರೂ ಗೋಶಾಲೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಕಿವಿ ಮಾತು ಹೇಳೋದು ಏನು ಅಂದ್ರೆ, ನಿಮ್ಗೆ ಒಳ್ಳೆ ಭೂಮಿ, ಎಕ್ಸ್ಟ್ರಾ ಭೂಮಿ ಏನೋ ಇತ್ತು ಅಂದ್ರೆ ನೀವು ಸಾಕಷ್ಟು ಹುಲ್ಲು ಮೇವುಗಳನ್ನ ಹಚ್ಕೊಂಡು ಕರುಗಳನ್ನ ತಗೋಬೇಕು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಕರುಗಳನ್ನ ಯಾಕೆ ತಗೋಬೇಕಂದ್ರೆ ಕಡಿಮೆ ಬೆಲೆ ಸಿಗ್ತವೆ ನಮ್ಮ ಕರುಗಳು.
ಕರುಗಳು ಸರ್.
ಕರುಗಳು ಕಡಿಮೆ ಬೆಲೆ ಸಿಗ್ತವೆ.
ಹ್ಞೂ ಸರ್.
ಇವೇನು ವರ್ಷ 1.5 ವರ್ಷ 2 ವರ್ಷವರೆಗೂ ಮೇಯಿಸ್ಬಿಟ್ರೆ ಏನಾಗುತ್ತೆ ಅಂದ್ರೆ ಸುಮಾರು ಒಂದು 50,000 ರೂಪಾಯಿದು ಒಂದು ಆಕಳ ಆಗುತ್ತೆ.
ಹ್ಞೂ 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 ಸರ್.
ಆಕಳ ಆಗುತ್ತೆ. ಅದೇ ನಮಗೆ ಬೆನಿಫಿಟ್ ಆಗೋದು, ಅದೇ ಲಾಭ ಆಗೋದು.
ಸರ್, ಒಂದು ಕರು ತಂದು ಸಾಕಿದ್ರೆ ಒಂದು 50,000 ರೂಪಾಯಿ ಒಂದು ಇಳಿ ಅಂದ್ರೆ ಅದು ಹ್ಞೂ
ಒಂದು ಮಧ್ಯ ವಯಸ್ಸು, ಒಂದು ಕರು ಇಳಿ ಅಂತ ಒಂದು ಸ್ಟೇಜ್ಗೆ ಅಂದ್ರೆ ಈ ತರ ಒಂದು ಸ್ಟೇಜ್ಗೆ ಸುಮಾರು ಒಂದು 40ರಿಂದ 45, 50 ಸಾವಿರವರೆಗೂ ಇದು ಬೆಲೆ ಬಾಳಂತ ಆಕಳ ಆಗಿಬಿಡುತ್ತೆ.
ಬಂದಾಗ ಸರ್. ಸರ್, ಇದು ಭಾಳ ಗಿಡ್ಡ ಐತಲ್ಲ ಸರ್ ಇದು?
ಇದು ಮಲ್ಯಾಣಿ ಗಿಡ್ಡೆ ಅಂತ ಕರೀತಾರೆ.
ಹ್ಞೂ, ಮಲ್ನಾಡು ಗಿಡ್ಡ ಸರ್.
ಮಲ್ಯಾಣಿ ಗಿಡ್ಡಿ ಅಂತ ತಳಿ ಹೆಸರು.
ಹಾಂ ಸರ್, ಇದು ನಮ್ಮ ಕರ್ನಾಟಕ ತಳಿನ ಅಥವಾ ಮಹಾರಾಷ್ಟ್ರ ತಳಿನ?
ಕರ್ನಾಟಕ ತಳಿನ ಇದು. ಇಲ್ಲ ಇಲ್ಲ, ಕರ್ನಾಟಕ ತಳಿ ಮಲ್ಯಾಣಿ ಗಿಡ್ಡಿ ಅಂತ ಕರೀತಾರೆ.
ಹ್ಞೂ ಹ್ಞೂ. ಸರ್, ವಿಶೇಷ ಏನು ಸರ್ ಮಲ್ನಾಡು ಗಿಡ್ಡ?
ವಿಶೇಷ ಅಂತಂದ್ರೆ ಇದಕ್ಕೆ ಯಾವುದೇ ರೋಗ ಬರಲ್ಲ.
ಒಂದು ಸರ್.
ಒಂದು ರೋಗ ಬರಲ್ಲ, ಹಾಲು ಕೊಡುತ್ತೆ.
ಹ್ಞೂ. ಹಾಲು ಕೊಡುತ್ತೆ ಸರ್.
ಕಡಿಮೆ ಕೊಟ್ಟರು ಪೌಷ್ಟಿಕವಾಗಿರ್ತಕ್ಕಂಥ ಹಾಲನ್ನ ಕೊಡ್ತತೆ.
ಹಾಂ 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 ಹಾಂ.
ಆಮೇಲೆ ಕರುಗಳೆಲ್ಲ ಗಟ್ಟಿಮುಟ್ಟಾಗಿ, ಕರ ಎಲ್ಲ ಗಟ್ಟಿಮುಟ್ಟಾಗಿ ಉಡ್ತವು.
ಗಟ್ಟಿಮುಟ್ಟ ಕರ ಐತೆ ಸರ್ ಈ ಕಾಲಾಗ. ಹ್ಞೂ ಸರ್. ಕರ ತನ್ನ ಕಾಲಾಗ ಐತೆ ಸರ್.
ಹಾ,
ಓ ಓ, ಇಷ್ಟು ಸಣ್ಣ ಕರ ಬರ್ತಲ್ಲ ಸರ್?
ಸಣ್ಣ ಕರು.
ಹಾಂ.
ಇದು ಒಂದು ವಾರದ ಕರು ಇದು.
ಒಂದು ವಾರದ ಕರ.
ಒಂದು ವಾರದ ಕರು.
ಹಾಂ ಹಾಂ.
ಇದಕ್ಕೆ ಯಾವುದೇ ತರದಾಗಿರ್ತಕ್ಕಂಥ ರೋಗ ಇರಲ್ಲ, ರೋಗ ನಿರೋಧಕ ಶಕ್ತಿ ಇರುತ್ತೆ ಇದಕ್ಕೆ.
ಏನಿರಲ್ಲ ಸರ್. ರೋಗ ನಿರೋಧಕ ಶಕ್ತಿ ಇರುತ್ತೆ ಸರ್.
ಶಕ್ತಿ ಇರುತ್ತೆ.
ಹಾಂ ಸರ್.
ಈ ಬೇರೆವು ಈಗ ನಾವು ಬೇರೆ ತಳಿದ್ದು ನೋಡಿಬಿಟ್ರೆ ಅಷ್ಟು ಅದಕ್ಕೆ ಇದಕ್ಕೆ ಭಾಳ ಇದು.
ಹ್ಞೂ ಸರ್.
ಆಮೇಲೆ ಗಟ್ಟಿ ತಳಿ ಇದು.
ಗಟ್ಟಿ ಇದೆ.
ಹೌದು.
ಇದು ತಾಯಿ ಹಾಲು ತಾನ ಕುಡ್ಕೊಂಡಿರುತ್ತೆ.
ತಾನ ಕುಡ್ಕೊಂಡು ಆರಾಮ್ ಚೆನ್ನಾಗಿದೆ.
ಹಾಂ ಸರ್. ಎಷ್ಟಿದೆ ಸರ್ ಮಲ್ನಾಡ್ ಗಿಡ್ಡೆ?
ಮಲೆನಾಡು ಗಿಡ್ಡೆ ಒಂದು 8 ಅದಾವ್ರಿ.
8 ಅದ ಸರ್. ಮತ್ತೆ ಆ ಕಡೆ ಬೇರೆ ಅದಲ್ಲ ಸರ್ ಕಲರ್?
ಒಂದು ಜೆರ್ಸಿ ಇದೆ ರೀ.
ಹಾಂ ಹಾಂ ಸರ್, HF.
ಇದು ಒಂದು ಮಲೆನಾಡು ಗಿಡ್ಡಿ ಇದು.
ಇದು ಮಲ್ನಾಡ್ ಗಿಡ್ಡೆ.
ಇದು ಒಂದು ಮಲೆನಾಡು ಗಿಡ್ಡಿ ಇದು.
ಹಾಂ ಸರ್. ಸರ್, ಇದು ಮಲ್ನಾಡ್ ಗಿಡ್ಡೆ ಇದು ಒಂದು ಕರು ಹಾಕೋ ವಯಸ್ಸಿಗೆ ಬಂದ್ರ ಹೆಂಗ ಒಂದು ರೇಟ್ ಮಾರಾಟ ಆಗತ್ತೆ ಸರ್?
ಇದು ಅಂತ ಬೆಲೆ ಬಾಳಂತ ಆಕಳುಗಳು ಅಲ್ಲ ಇವು.
ಬೆಲೆ ಭಾಳ ಸರ್.
ಸಂತೋಷಕ್ಕೆ ಮಾಡ್ತೀವಿ. ಮೇಲಾಗಿ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ ಕೊರತೆ ಆದರೂ ಸಹ ತನ್ನ ಕರುನ ಇದ್ದ ಮೇವಿನೊಳಗೆ ಅದು ತನ್ನ ರಕ್ಷಣೆ ಮಾಡ್ತದೆ.
ಹ್ಞೂ. ಅಂದ್ರೆ ಮೇವು ಜಾಸ್ತಿ ತಿನ್ನುತ್ತಾ ಕಡಿಮೆ ತಿನ್ನುತ್ತೆ ಸರ್?
ಕಡಿಮೆ ತಿನ್ನೋದು, ಕಡಿಮೆ ತಿನ್ನೋದು.
ಕಡಿಮೆ ತಿನ್ನುತ್ತೆ ಸರ್. HF sir?
HF ರೋಗ ಭಾಳ, ಮೇವು ಭಾಳ, ಅದ್ರ ತಕ್ಕಂಗೆ ರೋಗನೂ ಹೆಚ್ಚಿರುತ್ತೆ.
ಹ್ಞೂ ಹ್ಞೂ. ಸರ್, ಇದ್ರ ಒಂದು HF, ಒಂದು ಮಲ್ನಾಡ್ ಗಿಡ್ಡು ಮತ್ತು ನಮ್ಮ ಜವಾರಿ ಹಸು ಹಸುಗಳು.
ಹೌದು, ಜವಾರಿ ತಳಿಗಳು ಇವೆ. ದೇಶಿ ಕರುಗಳು ಅಂದ್ರೆ ಇವೆ, ಇವೆಲ್ಲ ದೇಶಿ ಕರುಗಳಿವೆ.
ಹಾಂ ಹಾಂ ಹಾಂ. ಕರುಗಳು ಸರ್, ಎಲ್ಲ ಇವೆಲ್ಲ ಕರುಗಳು ಕಟ್ಕೊಂಡ್ರಿ ಸರ್.
ಹೌದು,
ಸರ್, ಆ ಕಡೆ ಅದಾವಲ್ಲ ಸರ್, ಅವು ಏನೇನದ ಸರ್?
ಅವು ಆ ಕಡೆಗೆ ಎಲ್ಲಾ ತರದ್ದು ಇದು ಬರೀ ಹೋಗೋಣ.
ಹಾಂ ಸರ್, ಈ ಇಲ್ಲೊಂದು ನಾಲ್ಕು ಹಸು ಇವು ಅದ, ಇದು ಗೂಳಿ ಅದಾವ ಸರ್.
ಇವು ಗೂಳಿ ಅಂದ್ರೆ ಇದು ನಮ್ಮ ಮನೆ ಇಲ್ಲಿದ ಡೈರಿ ಒಳಗ ಹುಟ್ಟಿರ್ತಕ್ಕಂತ ಆಕಳ ಇದು.
ಆಕಳು ಸರ್.
ಇವಾಗ ಇದು ಅಲ್ಲೇ ಗಬ್ಬ ಇದೆ, ಇದು ಗಬ್ಬಿದೆ ಇದು.
ಹಾಂ ಹಾಂ ಸರ್. ಹಾಂ ಸರ್, ಅವೆರಡು ಗೂಳಿ ನಿಮ್ಮವ?
ಇವೆರಡು ಗೂಳಿ ನಮ್ಮ ಇವು.
ಅಂದ್ರೆ ಈ ಜವಾರಿಗೆ ಆಯ್ತು, ಎದಕ್ಕೆ ಗೂಳಿ ಮಾಡ್ತೀರಿ ಸರ್?
ಹೌದು. ಜವಾರಿ ಆಕಳಿಗೆ ಏರಿಸ್ಬಿಟ್ಟು ಹುಟ್ಟಿರ್ತಕ್ಕಂಥವು ಇವು.
ಸರ್, ಹೊರಗಿಂದ ಯಾರ ಹಸು ತಂದ್ರ ಅವಕ್ಕೆ ಏನಾರು ಇದು ಮಾಡ್ತೀರಾ?
ಅವು ಬೇರೆ ಇದ್ದ ಬಂದಿರತಕ್ಕಂಥ ಹಸುಗಳು ಅದ್ರಾಗೆ ಒಂದು 3-4 ಕರುಗಳು ಅದಾವು.
ಅಲ್ರಿ, ಅಂದ್ರ ಈಗ ನಮ್ಮ ಹಸು ಇದಾಗೆ ಬೆದಿ ಬಂದಿರ್ತ ಅಥವಾ ಹೀಟಿಗೆ ಬಂದೈತೆ ಅಂತ ಅಂದಾಗ್ರೆ ಅಂತ ಅದನ್ನ
ಅಂಥವ್ಗೆ ಇವೇ ಊರಿನ ಬಳಸ್ತಾರೆ ಫ್ರೀಯಾಗಿ, ಉಚಿತವಾಗಿರ್ತಕ್ಕಂಥ, ಉಚಿತವಾಗಿ.
ಹೊರಗೆ ಬಿಡ್ತೀರಿ? ಉಚಿತವಾಗಿ ಬಿಡ್ತೀರಿ? ಹ್ಞೂ, ಅಂದ್ರೆ ಒಂದೊಂದ್ ಕಡೆ ₹500 ಕೇಳ್ತಾರೆ ಅದಕ್ಕೆ ಇದು.
ಹೌದು, 500, 1000, 2000 ಅದಾವ್ರಿ ಇಲ್ಲೇ ಪಕ್ಕದಾಗೆಲ್ಲ ಅದಾವ್ರಿ.
ಹಾಂ ಹಾಂ ಹ್ಞೂ.
ನಾವು ಯಾವುದೇ ಹಣ ಪಡೆಯಲ್ಲ.
ಉಚಿತವಾಗಿ.
ಹೌದು, ಮೇಲಾಗಿ ರೈತರು ಈಗ ಬೇಸಿಗೆ ಎಲ್ಲ ಮೇವಿನ ಕೊರತೆ ಆದ್ರೆ ಕರುಗಳನ್ನೆಲ್ಲ ಬಂದು ಇಲ್ಲೇ ಬಿಟ್ಟು ಹೋಗ್ತಾರೆ ಫ್ರೀಯಾಗಿ.
ಹ್ಞೂ. ಓ, ಅಂದ್ರ ಅಲ್ಲ, ಆಮೇಲೆ ಆರಾಮಾದ್ಮೇಲೆ ವಾಪಸ್ ಹೋಯ್ತಾರ?
ಆಮೇಲೆ ಗಾಯ ಆಗಿರ್ತಕ್ಕಂಥ ಕರುನು ಬಿಟ್ಟು ಹೋಗ್ತಾರೆ. ಆರಾಮಾದ್ಮೇಲೆ ಮಳೆ ಗಿಳೆ ಎಲ್ಲ ಚೆನ್ನಾಗಾಗಿ ಹುಲ್ಲು ಗಿಲ್ಲು ಎಲ್ಲ ಹುಟ್ಟಿದ್ಮೇಲೆ ತಗೊಂಡು ಹೋಗ್ತಾರೆ, ಕೊಟ್ಕೊಳ್ಳೋದು.
ಓ ಓ
ಆ ವ್ಯವಸ್ಥೆನೂ ಮಾಡ್ತಾರೆ. ಇಲ್ಲಿ ನೋಡಿ, ಇದು ದೇಸಿ ಆಕಳು.
ಸರ್, ದೇಸಿ ಆಕಳ ಸರ್.
ಹೌದು, ಇದು ದೇಸಿ, ಇದು ಸೆಕೆಂಡ್ ಗೀರು.
ಸರ್, ಹ್ಞೂ ರೀ. ಗೇರ್ ಸರ್.
ಗೀರು ಸೆಕೆಂಡ್ ಗೀರು. ಇಲ್ಲಿ ಗೀರು ಇಲ್ಲಿದೆ ನೋಡಿ, ಇದು ಗೀರು ಇದು.
ಹ್ಞೂ ಸರ್. ಹ್ಞೂ. ಇದು ಪ್ಯೂರ್ ಗೇರ್ ಸರ್ ಅದು.
ಇದು ಪ್ಯೂರ್ ಗೇರ್ ಸರ್.
ಇದು ಪ್ಯೂರ್ ಗೀರ್.
ಹಾಂ ಹಾಂ ಸರ್. ಅದು ಸೆಕೆಂಡ್ ಗೇರ್ ಅಂದ್ರೆ ಇದರಿಂದ ಮತ್ತೆ ಇಲ್ಲಿ ಬಂದು.
ಇದರಿಂದ ಕ್ರಾಸ್ ಆಗಿರ್ತದೆ.
ಹಾಂ ಹಾಂ ಸರ್, ಗೀರ್ ವಿಶೇಷ ಏನು ಸರ್?
ಕ್ರಾಸ್ ಆಗಿರ್ತಕ್ಕಂಥ ಆಕಳಿಗೆ ಸೆಕೆಂಡ್ ಗೀರು ವಿಶೇಷ.
ಯಾಕಂದ್ರೆ ಗೀರ್ ತುಪ್ಪ ನಮಗೆಲ್ಲ ಶ್ರೇಷ್ಠ ತುಪ್ಪ ಅಂತ ಹೇಳ್ತಾರೆ ಸರ್.
ಹೌದು ಹೌದು ಹೌದು. ಇದ್ರದ್ದು ತುಪ್ಪ ಸುಮಾರು ₹2000 ಬೆಲೆ ಬಾಳ್ತದೆ.
ಹಾಂ, ₹2000 per KG
₹2000 1 KG. 1 KG ತುಪ್ಪನ ನಾವು 2000 ರೂಪಾಯಿದಂಗೆ ಮಾರ್ಬೋದು, ಮಾರಾಟ ಮಾಡ್ತೀವಿ, ಮಾಡ್ಬೋದು.
ಮಾರಾಟ ಮಾಡ್ತೀರಿ ಸರ್? ಹ್ಞೂ ಸರ್.
ಮೇಲಾಗಿ ಇದಕ್ಕೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿರುತ್ತೆ.
ಹೆಚ್ಚು ಸರ್.
ಆಮೇಲೆ ರೋಗ ಯಾವ ಇವತ್ತಿಗೆ ನಾನು ಇಲ್ಲಿ ಬಂದ ಮೇಲಿದ್ದ ಇದನ್ನ ತಂದ ಮೇಲಿದ್ದ ಒಂದು ಇಂಜೆಕ್ಷನ್ ಮಾಡಿಸಿಲ್ಲ ಇದಕ್ಕೆ.
ಒಂದು ಇಂಜೆಕ್ಷನ್ ಮಾಡಿಸಿಲ್ಲ ಸರ್.
ಒಳ್ಳೆ ಮೇವು ತಿಂತದೆ, ಸಮಯಕ್ಕೆ ಸರಿಯಾಗಿ ನೀರು ಕುಡಿತಿದೆ.
ಹಾಂ ಹಾಂ ಸರ್, ಈ ಮೇವು ತಿನ್ನುತ್ತಾ ಅಂತ ಬಂದ್ರಿ ಸರ್, ಈ ಮೇವು ನಿರ್ವಹಣೆ ಹೆಂಗ್ ಮಾಡ್ತೀರಿ ಸರ್?
ಮೇವು 2 ಎಕರೆದೊಳಗೆ ನಾವು ಮೇವು ಹಾಕೋಣ, ತೋರಿಸ್ತೇವೆ.
ಹಾಂ ಹಾಂ ಮೇವು ನಿರ್ವಹಣೆಗೆ ಈ ತರ ಇದು ಯಾವ ನೇಪಾರ ಸರ್, ಏನು ಸರ್ ಇದು?
ಇವಾಗ ಮೇವು ನಿರ್ವಹಣೆ ಅಂತಂದ್ರೆ ಇದು ನೋಡಿ, ಇದು ಒಣ ಮೇವಿನ ಜೊತೆಗೆ ಹಸಿ ಮೇವನ್ನ ಮಿಕ್ಸ್ ಮಾಡ್ತೇವೆ.
ಹಸಿ ಮೇವನ್ನು ಮಿಕ್ಸ್ ಮಾಡ್ರಿ ಸರ್.
ಈ ಮಿಷನ್ಗೆ ಹಾಕಿ ಇದನ್ನ ಮಿಕ್ಸ್ ಮಾಡ್ತೇವೆ ನಾವು.
ಹಾಂ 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 ಸರ್.
ಮಿಕ್ಸ್ ಮಾಡಿ ಉಪ್ಪು ನೀರು ಹೊಡಿತೇವೆ.
ಉಪ್ಪು ನೀರು ಹೊಡಿತೀರಿ?
ಉಪ್ಪು ನೀರು ಹೊಡಿತೇವೆ.
ಹ್ಞೂ ಹ್ಞೂ
ಉಪ್ಪು ನೀರು ಹೊಡೆದಾಗ ಇದು ಯಾವಾಗಲೂ ಹಸಿಯಾಗಿರುತ್ತೆ.
ಹಸಿ ಆಗಿರುತ್ತೆ ಸರ್,
ಮೇಲಾಗಿ ಅದು ದನಗಳ ಬಾಯಿಗೆ ಒಂದು ರುಚಿ ಕೊಡುತ್ತೆ.
ರುಚಿ ಕೊಡುತ್ತೆ ಸರ್.
ಹಿಂಗಾಗಿ ಅದನ್ನು ಕ್ಲೀನಾಗಿ ತಿನ್ಬೇಕು ಅಂತಂದ್ರೆ ನಮಗೆ ಉಪ್ಪು ನೀರು ಬೆರೆಸಿರ್ತಕ್ಕಂಥ ಆಹಾರನ ಹಾಕೋದ್ರಿಂದ ಅದ್ರೊಳಗೆ ಹೊಟ್ಟೆ ಒಳಗೆ ಜಂತಾಗಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಒಳ್ಳೆ ನೀರು ಕುಡ್ತೇವೆ, ನಮಗೆ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ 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 ಇದಕ್ಕೆ ಒಣ ಮೇವು ಮತ್ತು ಹಸಿ ಮೇವು ಮಿಕ್ಸ್ ಮಾಡೋದಕ್ಕೆ ಉಪ್ಪು ಹೊಡೆದು ಜೊತೆಗೆ ಏನಾರ ಬೆಲ್ಲ
ಈ ಉದ್ದೇಶವಾಗಿ ಆಕಳಿಗೆ ಉಪ್ಪಿನ ನೀರು ಹೊಡೆದು ಎಲ್ಲ ಆ ಥರದ್ದು ಏನಿರಂಗಿಲ್ಲ. ಅದಕ್ಕೆ ಮತ್ತೆ ಬೇರೆ ಫೀಲ್ಡ್ ಕೊಡ್ತೇವೆ ನಾವು, ಫೀಲ್ಡ್ ಕೊಡ್ತೇವೆ.
ಫೀಡ್ ಕೊಡ್ತೀರಿ? ಹಾಂ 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 ಸರ್, ಈಗ ಮೇವು ನಿರ್ವಹಣೆಗೆ ಈಗ ಹಸಿ ಮೇವು ಅಂದ್ರೆ ಇದು ನಿಮ್ದೇ ರೀ ಇದು ಫಾರ್ಮ್ ಈ ಕಡೆ ಐತಲ್ಲ ಸರ್, ಇದು ಯಾವ್ಯಾವ ಸರ್ ಅದು?
ಅದಕ್ಕಾಗಿ ಸಪ್ರೇಟಾಗಿ ಒಂದು ಫೀಲ್ಡ್ ಕೊಡ್ತೇವೆ ನಾವು. ಇಲ್ಲಿದೆ. ಇದು ಧಾರವಾಡ ಯೂನಿವರ್ಸಿಟಿಯಿಂದ ತಗೊಂಬಂದಿರತಕ್ಕಂಥ ಬೀಜ ಇದು.
ಹಾಂ ಹಾಂ ಸರ್.
ಇದು ವರ್ಷದೊಳಗೆ 2 ಬೀಡು ಬರುತ್ತೆ.
ಸರ್, ಅದ್ರ ಹೆಸರು ಏನಾದ್ರ ನಿಮ್ಗೆ?
ಇದರ ಹೆಸರು ಗೊತ್ತಿಲ್ಲ ನಮಗೆ. ಎರಡು ತರ ಬರುತ್ತೆ ಇದು.
ಹಾಂ
ಒಳ್ಳೆ ಇಳುವರಿ ಬರುತ್ತೆ ಇದು.
ಹ್ಞೂ ಒಟ್ಟು ಎರಡು ಎರಡು ಏಟ್ ಬರುತ್ತೆ ಸರ್ ನೀವು ಕಟಾವು ಮಾಡಕ್ಕೆ?
2 ಏಟು ಬರುತ್ತೆ ಕಟಾವ್ ಆದ್ಮೇಲೆ.
ಸರ್, ಹುಲ್ಲು ಅಷ್ಟೇ ಕಟಾವು ಮಾಡ್ತೀರಾ, ಅದು ಮೇವು ಬರೋ ಟೈಪ್ವರೆಗೂ ಬಿಡ್ತೀರಾ?
ಅದು ಎತ್ತರ ಆಗ್ಬೇಕು ಸರ್. ಇದು ಒಂದು 5 ಫೀಟ್ ಆಗುತ್ತೆ.
ಹ್ಞೂ ರೀ.
5 ಫೀಟ್ ಆದ್ಮೇಲೆ ಇದನ್ನ ಕಟಾವ್ ಮಾಡ್ತೇವೆ ನಾವು. ಮಷೀನ್ ಕಟಾವ್ ಮಾಡ್ತೇವೆ.
ಹಾಂ ಹಾಂ
ಕಟಾವ್ ಮಾಡಿ ಒಣದು ಮತ್ತು ಹಸಿದು ಮಿಕ್ಸ್ ಮಾಡಿ ಉಪ್ಪು ನೀರು ಹೊಡೆದು ನಾವು ದನಕ್ಕೆ ಬಳಸ್ತೇವೆ.
ಮಿಕ್ಸ್ ಮಾಡಿಕೊಡ್ರಿ ಸರ್. ಈಗ ನೀರು ನಿರ್ವಹಣೆ ಹೆಂಗೆ ಮಾಡ್ತೀರಾ?
ನೀರು ಸಪ್ರೇಟ್ ಆಗಿ ಒಂದು ಬೋರ್ ಹೊಡ್ಸೀನಿ ಸರ್ ನಾನು ಇದಕ್ಕೆ.
ಬೋರ್ ಹೊಡೆದು ಸರ್?
ಹೌದು, ಒಂದು ಬೋರ್ ಹೊಡ್ಸೀನಿ ಸಪ್ರೇಟ್ ಇದಕ್ಕಾಗಿ ಒಂದು ಬೋರು.
ಹಾಂ ಸರ್. ಸರ್, ಅವು ಸ್ವೀಟ್ ನೀರ?
ಒಳ್ಳೆ ಒಳ್ಳೆ ನೀರು, 5 ಇಂಚು ನೀರು ಬರ್ತದೆ.
ಒಳ್ಳೆ ನೀರು. ಹಾಂ ಸರ್.
ಒಳ್ಳೆ ಒಳ್ಳೆ ನೀರು.
ಹಾಂ ಹಾಂ ಸರ್, ಇಲ್ಲೊಂದು ಮಿಷನ್ ಏನೈತೆ ಸರ್, ಇದು ಏನು ಸರ್?
ಇದು ಹಾಲು ಕರಿಯಂಥ ಮಿಷನ್ ಇದು.
ಹಾಂ ಹಾಂ ಸರ್.
ಇದು ಪೆಟ್ರೋಲ್ ಇದ್ದನು ಪ್ರಾರಂಭ ಮಾಡ್ಬೋದು, ಕರೆಂಟ್ಲಿದ್ದನು ಪ್ರಾರಂಭ ಮಾಡ್ಬೋದು.
ಹ್ಞೂ ಸರ್. ಹಾಲು ಎಲ್ಲಿ ಬಂದು ಶೇಖರಣೆ ಆಗ್ತದೆ ಸರ್?
ಇದು ಮಷಿನ್ ಪ್ರಾರಂಭ ಆದ್ಮೇಲೆ ಇಲ್ಲಿ ಏರ್ ಮಿಷನ್ ಅಂತ ಇದೆ ನೋಡಿ.
ಹ್ಞೂ ಸರ್.
ಈ ಏರ್ ಮಿಷನ್ ಒಳಗೆ ಏರ್ ಪಾಸ್ ಆಗುತ್ತೆ ರೀ ಇದು.
ಹ್ಞೂ ರೀ.
ಏರ್ ಪಾಸ್ ಆದ್ಮೇಲೆ ನಾವು ಬಕೆಟು ಮತ್ತು ಅದರ ಸಂಬಂಧಪಟ್ಟಿರ್ತಕ್ಕಂಥ ಮಟೀರಿಯಲ್ ಎಲ್ಲ ತಗೊಂಬಂದು ಆ ಪೈಪ್ ಇದಕ್ಕೆ ಸೇರಿಸಿ ಕೆಚ್ಚಲುಗಳಿಗೆ ಅದಕ್ಕೆ ಕ್ಲಿಪ್ ಇರ್ತವೆ, ಸಪ್ರೇಟಾಗಿ ಹಾಕಿ ಹಾಲು ಕರೆಯುವಂಥ ವ್ಯವಸ್ಥೆನೂ ಸಹ ಐತೆ, ಅದು ಸಹ ಇದೆ.
ಹಾಂ ಸರ್. ಹಾಂ ಫಿಕ್ಸ್ ಹಾಂ ಕ್ಲಿಪ್ ಹಾಕಿ. ಹಾಂ ಸರ್. ಹಾಂ ಒಟ್ಟು ಒಂದು ಇದನ್ನೆಲ್ಲ ಸರ್, ಇದು ಹೈಟೆಕ್ನೆಲ್ಲ ಒಟ್ಟು ಒಂದು ಲೆವೆಲ್ನಾಗ ಎಲ್ಲಾ ತರ ನಿಮ್ಮ ಮಧ್ಯದಲ್ಲಿ ನೀವು.
ಒಂದು ಮಧ್ಯ ನಾವು ಬೇಕಂದ್ರ ಕೈಲಿ ಹಿಂಡ್ತೀವಿ, ಬೇಕಾದ್ರ ಆಕಳುಗಳ ಸಂಖ್ಯೆ ಹೆಚ್ಚಾತು ಅಂದ್ರೆ ಮಷಿನ್ ಹಿಂಡ್ತೀವಿ, ಆಳು ಇವತ್ತು ಬರಲಿಲ್ಲ ಅಂದ್ರೆ ಮಷಿನ್ ಬಳಸ್ತೀವಿ. ಎಲ್ಲಾ ರೀತಿ ಒಳಗೂ.
ಹಾಳಿದ್ದಾಗ ಕೈಲೇ, ಹಾಲಿಲ್ದಾಗ ಮಿಷನ್.
ಹೌದೌದು.
ಸರ್, ಈಗ ಹಾಲು ಅಂದ್ರೆ ಹಾಲು ಯಾವ ತರ ಮಾರಾಟ ಮಾಡ್ತೀರಿ?
ಹಾಲು ನಾವು ಡೈರಿಗೆ ಹಾಕ್ತೀವಿ ಹೆಚ್ಚಾನೆಚ್ಚು.
ಸರ್, ಈಗ ಎಷ್ಟು ಹಾಲು ಸಿಗ್ಬೋದು ನಿಮಗೆ?
ನಮ್ಮ ಇಲ್ಲಿ ನಮ್ಮಲ್ಲಿ ಅಂತಂದ್ರೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸುಮಾರು ಅಂದ್ರೆ ಪ್ರತಿ ಬೇಸಿಗೆ ಅಲ್ವಾ, ಯಾರ್ದಾದ್ರೂ ಬೇಸಿಗೆ ಒಳಗೆ ಪ್ರಮಾಣ ಕಡಿಮೆ ಆಗುತ್ತೆ.
ಬ್ಯಾಸಿಗೆ ಸರ್. ಕಡಿಮೆ ಆಗುತ್ತೆ.
ಫಸ್ಟ್ಗೆಲ್ಲ ನಾವು ಒಂದು ದಿನಕ್ಕೆ 250-300 ಲೀಟ್ರ್ ಒಂದು ಹೊತ್ತಿಗೆ, ಬೆಳಿಗ್ಗೆ 250-300 ಲೀಟ್ರು, ಸಾಯಂಕಾಲ 250-300 ಲೀಟ್ರು,
ಸರ್, ಪ್ರತಿನಿತ್ಯನೂ ಸರ್ 250, ಒಂದು 500 ಲೀಟರ್ ಹಾಲು ಕೊಡ್ತೀರಿ ನೀವು?
500 ಲೀಟ್ರ್ ಹಾಲು ಕೊಡ್ತೀವಿ.
ಸರ್, ಹೆಂಗಲ್ಲಿ ಇದು ನಿಮ್ಗೆ ಇದಾಗ್ಬೋದು ಟೋಟಲ್ ಅಲ್ಲಿ?
500 ಲೀಟ್ರ್ ಅಂದ್ರೆ ಇಲ್ಲಿ ಸರ್ಕಾರದಿಂದ ನಮಗೆ 4 ರೂಪಾಯಿ ಸಿಗುತ್ತೆ, ಸಹಾಯಧನ 4 ರೂಪಾಯಿ ಸಿಗುತ್ತೆ.
ಹ್ಞೂ, ಸಹಾಯಧನ ಸರ್. ಹ್ಞೂ ಸರ್.
1 ಲೀಟ್ರ್ ಹಾಲಿಗೆ 20-22 ರೂಪಾಯಿ ತಗೊಂತಾರೆ.
ಹ್ಞೂ
ಒಂದು ಪ್ರತಿದಿನ ನಾವು 1,000 ರೂಪಾಯಿ ಅಂತೂ ನಮ್ಗೆ ದುಡಿಮೆ ಸಿಕ್ಕೇ ಸಿಗುತ್ತೆ.
ಹ್ಞೂ
ಮೇವಿಗೆ ಎಲ್ಲ ಖರ್ಚೆಲ್ಲ ಮಾಡಿ ಒಂದು ದಿನಕ್ಕೆ ಇಷ್ಟೆಲ್ಲ ಆಕಳು ಮಧ್ಯೆ 1,500-2,000 ರೂಪಾಯಿ ನಾವು ಹಾಲಿನ ಉತ್ಪನ್ನ ತೆಗಿಬೋದು.
ಹ್ಞೂ ಈ ಆಳು ಹೂಳು ಮೇವು ಇದನ್ನೆಲ್ಲ ಸೇರ್ಸ್ಕೊಂಡು ನೀವು ಖರ್ಚು ತೆಗೆದ್ರೆ ದುಡಿಬೋದು ಸರ್.
ಎಲ್ಲ ಖರ್ಚೆಲ್ಲ ತೆಗೆದ್ರು ಒಂದು 2,000 ರೂಪಾಯಿ ದುಡಿಬೋದು.
ಸರ್, ದುಡಿಯೋದಂತಂತಂದ್ರೆ ಸರ್, ಇನ್ನು ನಮ್ಗೆ ಏನಂದ್ರೆ ಇವತ್ತು ನಮ್ಮ ದೇಶ ಇವತ್ತು ಸಾವಯವ ಕೃಷಿ ಹೋಗ್ಬೇಕಂದ್ರೆ ಹಸಿರು ಕ್ರಾಂತಿ ನಂತರ ನಾವೇನೋ ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ನಾವು ಹೊಲ ಹಾಳಾಗ್ಬಿಟ್ಟು ಅಂತಂತ ಹೇಳಿ ಇವತ್ತು ಸಾವಯವ ಇದು ತೋಟ ಮಾಡಬೇಕು ಅಥವಾ ನೈಸರ್ಗಿಕ ತೋಟ ಮಾಡಬೇಕು ಅಂತ ಈ ತರ ಎಲ್ಲಾರು ಈ ಹೊಲ ಐತಿ ಸರ್. ಇಂಥ ಹೊತ್ತಿನ ನಿಮ್ಮಲ್ಲಿ ಯಾಕಂದ್ರೆ ಸುಮಾರು 60 ಹಸುಗಳಿರೋದ್ರಿಂದ ಸಾಕಷ್ಟು ಸೆಗಣಿ ಬರುತ್ತೆ ಸರ್.
ಹೌದು.
ಅದನ್ನ ಯಾವ ತರ ಮಾಡ್ತೀರಿ ಸರ್?
ಸಗಣಿ ಅಂದ್ರೆ ನಾವು ಇಲ್ಲಿ ನಮ್ಮ ಇಲ್ಲಿ 3 ಎಕರೆ ನಾನು ಇದಕ್ಕೆ ಏನು ಈ ಹಸುಗಳಿಗೆ ಬೇಕಾಗಿರ್ತಕ್ಕಂಥ ಮೇವಿಗೆ 3 ಎಕರೆ ಮೇವಿಗೂ ಸಹ ನಾನು ಸಗಣಿ ಬಳಸ್ತೇನೆ.
ಹಾಂ ಸರ್.
ಆಮೇಲೆ ಮೇಲಾಗಿ ನಂದು ಒಂದು 10 ಎಕರೆ ಭೂಮಿನ ಕೃಷಿ ಚಟುವಟಿಕೆಗೂ ಬಳಸ್ತೇನೆ.
ಹಾಂ ಸರ್, ಅದ್ರಾಗ ಏನು ಬೆಳಿತೀರಿ ಸರ್?
ಅದ್ರೊಳಗೆ ಮೆಕ್ಕೆಜೋಳ ಬೆಳಿತೀವಿ, ಅಲಸಂದಿ ಬೆಳಿತೀವಿ, ಆಮೇಲೆ ಮೆಣಸಿನಕಾಯಿ ಬೆಳಿತೀವಿ.
ಹಾಂ ಹಾಂ
ಇಲ್ಲಿವರೆಗೆ ಆದ್ರೂ ನಾನು ಯಾವುದೇ ರಾಸಾಯನಿಕ ಪೊಟ್ಯಾಶ್ ಇರ್ಬೋದು, ಯೂರಿಯಾ ಇರ್ಬೋದು, DAP ಇರ್ಬೋದು, ಒಂದು ಬ್ಯಾಗ್ ನಾನು ಬಳಸಿಲ್ಲ, ಒಂದು ಬಳಸಿಲ್ಲ.
ಒಂದು ಬಳಸಿಲ್ಲ ಸರ್ ನಿಮ್ಮ ಸೆಗಣಿಯಿಂದ ಅಥವಾ?
ನಮ್ಮ ಸಗಣಿಯಿಂದ ಜಮೀನಿಗೆ ಹಾಕಿ ಒಳ್ಳೆ ಉತ್ಪನ್ನ ತೆಗಿತೇನೆ.
ಸರ್, ಈ ನಮ್ಮಲ್ಲಿ ಈಗ ನಿಮ್ಮಲ್ಲಿ ಈಗ ಮಲೆನಾಡು ಗಿಡ್ಡ ಐತಿ, ಜವಾರಿ ಹಸು ಐತಿ. ಆ ಹಸುವಿಂದ ಬರುವ ಇದನ್ನ ಸರ್, ಈಗ ನಾವು ಉಚ್ಚಿ ಮೂತ್ರ ಅದನ್ನು ನಾವು ಮಾರಾಟ ಮಾಡ್ತಾರ, ನೀವೇನಾರು ಮಾಡ್ತೀರಾ ಸರ್?
ಮಾಡ್ಬೋದು. ನಾವು ಸದ್ಯ ಈಗ ಅದರಿಂದ ಬರ್ತಕ್ಕಂಥ ಸಗಣಿನ ಮಾತ್ರ ಮಾರಂತ ವ್ಯವಸ್ಥೆ ನಾನು ಇಟ್ಟೇನೆ.
ಹಾಂ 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 ಸರ್.
ಮುಂದಿನ ದಿನಗಳಲ್ಲಿ ಈಗ ಅದ್ರದ್ದು ಗೋಮೂತ್ರ ಮತ್ತು ಅದನ್ನ ವಿಭೂತಿ ತಯಾರಿ ಮಾಡಂತ ಘಟಕನ ಇಲ್ಲೇ ಪ್ರಾರಂಭ ಮಾಡ್ಬೇಕು ಅಂತ ಒಂದು ಆಸೆ ಇದೆ.
ಘಟಕ ಸರ್. ಯಾಕಂದ್ರೆ ನಮ್ದು ಒಳ್ಳೆ ಕ್ಷೇತ್ರ ಹಾನಗಲ್ ಇಲ್ಲೇ ಪಕ್ಕಕ್ಕೆ ಐತಿ ಸರ್.
ಹೌದು,
ಈಗ ಅದ್ರ ಪ್ರಭಾವ ನಿಮ್ಗೆ ಇರ್ಬೋದು ಸರ್.
ಇದೆ ಇದೆ. ಹಾನಗಲ್ಲು, ಆಮೇಲೆ ಶಿವಯೋಗ ಮಂದಿರ ಟಚ್ ಕೂಡ ಇದೆ ನಮ್ಗೆ.
ಶಿವಯೋಗಿ ಮಂದಿರ ಸರ್. ಹಾಂ ಸರ್.
ಆಲ್ರೆಡಿ ಹೋಗಿ ನೋಡ್ಕೊಂಡ್ ಬಂದಾನಿ, ಅದ್ರದ್ದು ತರಬೇತಿನೂ ತಗೊಂಡಾನಿ.
ಹಾಂ ಸರ್. ಹಾಂ ಸರ್.
ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಇಲ್ಲೇ ಪ್ರಾರಂಭ ಮಾಡಬೇಕು ಅಂತ ಒಂದು ವ್ಯವಸ್ಥೆನೂ ಸಹ ಮಾಡಿದೆ.
ಸರ್, ನಾನು ಮೊದಲೇ ಕೇಳಿದೆ, ನಿಮ್ಗೆ ಈ ಪ್ರಾಣಿಗಳ ಸಾಕಾಣಿಕೆ ಒಂದು ಹಾಬಿಯಾಗಿ ಈಗ ಒಂದು ವೃತ್ತಿ ಆಗೈತೆ. ಅದಕ್ಕೂ ಮುಂಚೆ ನೀವು ಬರೇ ಒಬ್ಬ ಸಾಮಾನ್ಯ ವ್ಯಕ್ತಿ, ನಂತರ ನಿಮಗೆ ಗೌರವ ಡಾಕ್ಟರೇಟ್ ಸಿಗುತ್ತೆ.
ಹೌದು.
ಆ ಡಾಕ್ಟರೇಟ್ಗೆ ನೀವೇನ್ ಹೇಳ್ತೀರಿ ಸರ್?
ಡಾಕ್ಟರೇಟ್ ಹೇಳ್ಬೇಕಂದ್ರೆ ನಾನು ಮೊದಲಿಗೆ ಪ್ರಾಣಿಗಳ ಮೇಲೆ ಬಹಳ ಪ್ರಾಣ ನಂಗೆ.
ಹಾಂ ಹಾಂ
ಹುಟ್ದಾಗಿದ್ದನು ನನಗೆ ಪ್ರಾಣಿ ಪಕ್ಷಿಗಳಂದ್ರೆ ತುಂಬಾ ಇಷ್ಟ. ನಮ್ಮ ಮನ್ಯಾಗ ಇವತ್ತು ನೋಡಿರ್ಬೋದು, ಒಂದು ಕೋತಿ ಮರಿ ಇದೆ, ಲವ್ ಬರ್ಡ್ಸ್ ಇದೆ, ಗಿಳಿಗಳಿವೆ, ಆಮೇಲೆ ನಾಯಿಗಳು ಇವೆ, ಬಾತ್ಕೋಳಿ, ಟರ್ಕಿ ಕೋಳಿ, ಆಕಳು, ಆಮೇಲೆ ಕುದುರೆ,
ಹೌದು ಸರ್. ಹಾಂ ಸರ್. ಹಾಂ ಹಾಂ ಸರ್. ಕುದುರೆ ಸರ್ ಒಂದು ಸರ್, ಒಂದೇ ಕುದುರೆ ಐತೆ?
ಇಷ್ಟೆಲ್ಲ. ಒಂದೇ ಕುದುರೆ. ಇವಾಗ ಮೊನ್ನೆ ಒಂದು ವಾಪಸ್ ಮಾಡಿದೆ, ಅದು ಒಂದು ಹೆಣ್ಣು, ಇದು ಗಂಡು ಕುದುರೆ ಅಷ್ಟು ಇಟ್ಕೊಂಡು ಇನ್ನೊಂದು ತರ್ಬೇಕಂತ ಉದ್ದೇಶ ಇಷ್ಟೇ.
ಹಾಂ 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 ಸರ್, ಅದು ಕುದುರೆ ಮಾರಾಟ ಮಾಡಕ ಅಥವಾ ಈಗ ಇಟ್ಕೊಂಡಿದ್ರ?
ಇಲ್ಲ, ನಮ್ಮ ಪ್ರೀತಿ, ನಮ್ಮ ಪ್ರೀತಿ, ಪ್ರಾಣಿ ಪ್ರೀತಿಗೆ ಒಂದು ನಾನು ಇಲ್ಲಿ ಇಟ್ಕೊಂಡಿರೋದು.
ಹಾ, ಪ್ರೀತಿ, ಪ್ರಾಣಿ ಪ್ರೀತಿ. ಹಾಂ ಹಾಂ
ನಾನು ಇವತ್ತ ಡಾಕ್ಟರೇಟ್ ಸಿಕ್ಕತ್ತೆ ಅಂತ ಸಿಗುತ್ತೆ ಅಂತ ನಾನು ಹಂಪಿ ಒಳಗೆ 165 ದಿನ ಊಟದ ವ್ಯವಸ್ಥೆ ನಾನು ಮಾಡಿಲ್ಲ.
ಹಾಂ ಹಾಂ ಹಾಂ
ನಾನು ಒಂದು ಪ್ರೀತಿ, ನಮ್ಮ ಗೆಳೆಯರೆಲ್ಲರೂ ಫೋನ್ ಮಾಡಿ ಇಲ್ಲ ಕೋತಿ ಮರಿ ಹಂಗೆಲ್ಲ ಸಹಾಯಕತ್ತವು, ಊಟ ಇಲ್ದಂಗೆ ಏನಾರು ವ್ಯವಸ್ಥೆ ಮಾಡೋಣ ಸಾರ ಅಂದಿದ್ದಕ್ಕೆ ಪ್ರತಿನಿತ್ಯ ಒಂದು 165 ದಿನ ಅಂದ್ರೆ ಒಂದು 7ರಿಂದ 8 ಲಕ್ಷ ರೂಪಾಯಿ ಹಣನ ಅದಕ್ಕೆ ಆ ವ್ಯವಸ್ಥೆಗೆ ಹಾಕಿ ಏನೋ ನಮ್ಮ ಕೈಲಾಗಿರ್ತಕ್ಕಂಥ ಒಂದು ಸಹಾಯ ಮಾಡಿ ಆ ಪಶು ಪ್ರಾಣಿಗಳನ್ನ ಉಳಿಸ್ಕೊಂಡಂತ ಶಕ್ತಿನ ಆ ಭಗವಂತ ರಾಯರು ನಮ್ಗೆ ಕೊಟ್ಟರು, ನಮ್ಮ ಒಳ್ಳೆ ಸಂಗಡಿಗರು ಕೊಟ್ಟರು, ಏನೋ ಒಂದು ಮಾಡಿದ್ವಿ.
ಹಾಂ ನೀವು ಹಾಂ ಹಾಂ ಸರ್, ಈಗ ನಿಮ್ಮ ರಾಯರು ಅಂದ್ರೆ ರಾಯರಿಂದ ಏನಾದ್ರು ನಿಮ್ಗೆ ಅನುದಾನ ಸಿಗುತ್ತಾ ಅಥವಾ ಯಾವ್ದಾದ್ರು ಇಲ್ಲ?
ರಾಯರು ಪರಮ ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿಯವರೆಗೂ ಸರ್
ಯಾಕಂದ್ರೆ ಜನ ಏನಾದ್ರೆ ಹಿಂಗೆ ತಿಳ್ಕೊಂತಿರ್ತಾರೆ.
ಹೌದು, ಅದಕ್ಕೆ ಕ್ಲಿಯರಿಫಿಕೇಶನ್ ಕೊಡ್ತೇನೆ ನಾನು.
ಯಾಕಂದ್ರೆ ಹಾಂ ಸರ್.
ಈಗ ನಂದು ಸುಬುಧೇಂದ್ರ ತೀರ್ಥ ಗೋಶಾಲೆ ಅಂದ್ರೆ ಮಂತ್ರಾಲಯ ಸ್ವಾಮಿಗಳ ಹೆಸರಲ್ಲೇ ನಾನು ಇಟ್ಟಿರೋದು.
ಹಾಂ ಸರ್. ಹಾಂ ಹಾಂ ಸರ್.
ನಾನು ರಾಯರ ಭಕ್ತ, ನಾನು ಇಟ್ಟಿರೋದು. ಇಲ್ಲಿವರೆಗೂ ಸರ್ಕಾರದಿಂದ ಆತು, ಜನಸಾಮಾನ್ಯರಿಂದ ಆತು, ಯಾರಿಂದನೂ ಒಂದು ನಯ ಪೈಸನೂ ನಾನು ಪಡೆದಿಲ್ಲ.
ಸರ್, ರಾಯರ ಅಭಿಮಾನ ಮತ್ತು ಅವರ ಭಕ್ತಿ
ಹೌದು, ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಭಕ್ತಿ ವಿಶ್ವಾಸದಿಂದನೂ ಅವ್ರ ಹೆಸರಲ್ಲೇ ಮಾಡ್ಕೊಂಡು ಹೊಂಟಿರೋದು.
ಮೇಲೆ ರಾಯರ ಹೆಸರು ಇಟ್ರಿ ಸರ್.
ಹೌದು, ನಮಗೆ ಯಾವ ಸರ್ಕಾರದಿಂದ ಯಾವುದೋ ಅನುದಾನ ಯಾವುದು ತಗೊಳಕ್ ಇಷ್ಟನೂ ಪಡಲ್ಲ, ಇಷ್ಟನೂ ಪಟ್ಟಿಲ್ಲ.
ಸವಲತ್ತು ತಗೊಂಡಿಲ್ಲ ಸರ್. ಹಾಂ ಸರ್, ಸಮಾಜ ಸೇವೆ ಅಂತಾನೆ ಬಂದಿರಿ, ಹಿಂಗಾಗಿ ಸೇವೆ ಮಾಡ್ಬೇಕಂತನ ಒಂದು.
ಹೌದು, ಸೇವೆ ಮಾಡ್ಬೇಕು, ಪ್ರಾಣಿ ಮೇಲೆ ಇರ್ತಕ್ಕಂಥ ಪ್ರೀತಿಗೆ ನಾನು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಕೊನೆವರೆಗೂ ಅಂತ ಒಂದು ಆಸೆ. ಅದೇ ನಾನು ಈಗ ಒಂದು ಇದನ್ನ ಚಾನಲ್ ನೋಡೋದವರಿಗೆ ಒಂದು ಸಜೆಷನ್ ಕೊಡಕ್ಕೆ ಇಷ್ಟಪಡ್ತೇನೆ ನಾನು.
ಹೇಳಿ ಸರ್. ಹಾಂ ಹಾಂ.
ಯಾಕಂದ್ರೆ ನಾನು ಸಹ MA ಪದವೀಧರ. ನಾನು ನನಗೆ ನೌಕರಿ ಬೇಕು ಅಂತ ಇಷ್ಟಪಟ್ಟು ನಾನು ಆಚೆ ಹೋಗಿ ಇರ್ತಕ್ಕಂಥ ವಯಸ್ಸನ್ನ ಸಮಯವನ್ನ ವ್ಯರ್ಥ ಮಾಡೋದ್ರ ಬದಲಿ ಬದುಕಬೇಕಾದ್ರೆ 108 ದಾರಿಗಳಿವೆ, ಅದನ್ನು ಆಯ್ಕೆ ಮಾಡ್ಕೋಬೇಕು. ಯಾವುದು ಆಯ್ಕೆ ಮಾಡ್ಕೊಂಡಿರ್ತೇವೆ ಅದ್ರ ಒಳಗೆ ಹಲವಾರು ಅಡೆತಡೆಗಳು, ತೊಂದರೆಗಳು ಎಲ್ಲವೂ ಬರ್ತವೆ. ಅದು ಸಾಮಾನ್ಯ, ಅದು ಪ್ರಕೃತಿ ನಿಯಮ. ಅದು ಹಂಗ ಅನ್ಕೊಂಡು ಅದನ್ನ ಬಿಡೋದು, ಇದನ್ನ ಮಾಡೋದು, ಇದನ್ನ ಮಾಡೋದು, ಅದನ್ನ ಬಿಡೋದು, ಈ ತರ ಎಲ್ಲ ಮಾಡಬಾರ್ದು.
ಏನೇ ಇರಲಿ, ಒಂದು ದಾರಿ ಒಳಗೆ ಹೋಗಿದ ಮೇಲೆ ಹಲವಾರು ಕಷ್ಟಗಳನ್ನು ಎದುರಿಸ್ಬೇಕು. ಎದುರಿಸಿದಾಗ ನಮ್ಗೆ ಸುಖ ಅನ್ನೋದು ಒಂದು ಸಿಗುತ್ತೆ. ಹೀಗಾಗಿ ನಾನು ಇದರ ಗೋ ರಕ್ಷಣೆ ಮಾಡೋದ್ರ ಜೊತೆಗೆ ಅದು ಒಂದು ಪ್ರಾಣಿ ಪ್ರೀತಿ, ಹೀಗಾಗಿ ಇದನ್ನು ಉಳಿಸ್ಕೊಂಡು ಹೋಗೋದು ನನ್ನ ಕರ್ತವ್ಯ.
ಸ್ನೇಹಿತರೆ, ಇವತ್ತು ನಾನು ಪ್ರತಿ ಟೈಮ್ ನಾ ಹೇಳ್ತಾ ಇರ್ತೇನೆ, ನಮ್ಮ ಅಗ್ರಿಬ್ರ್ಯಾಂಡ್ ಚಾನಲ್ ಯಾವಾಗಲೂ ರೈತರ ಚಾನಲ್, ರೈತರಿಗಾಗಿ ರೈತರಿಗೋಸ್ಕರ ಅಂತ ಹೇಳ್ತೀವಿ. ಇವತ್ತು ರೈತರ ಒಬ್ಬ ಮಗ ಇವತ್ತು ಅವರು ಫಸ್ಟ್ ಏನ್ ಅನ್ಸಿತ್ತು, ಬರೇ ಪ್ರಾಣಿ ಪ್ರೀತಿ, ಇವತ್ತು ಹಸು ಸಾಕಾಣಿಕೆ ಮತ್ತು ಪ್ರಾಣಿ ಪಕ್ಷಿಗಳ ಪ್ರೀತಿ ಜೊತೆಗೆ ಇವತ್ತೇನೇನ ಅವರು ಕುದುರೆ ಸಾಕ್ಯಾರ, ಟರ್ಕಿ ಕೋಳಿ ಸಾಕ್ಯಾರ, ಬಾತ್ ಕೋಳಿ ಸಾಕ್ಯಾರ, ಹೀಗೆ ಅನೇಕ ಮೊಲ ಸಾಕ್ಯಾರ, ಒಂದು ಕೋತಿ ಸಾಕ್ಯಾರ. ಹೀಗೆ ಪ್ರತಿಯೊಂದಕ್ಕೂ ನಾವು ಯಾವುದೇ ಈ ಭೂಮಿ ಮೇಲೆ ಹುಟ್ಟಿದ ಯಾವುದೇ ಪ್ರಾಣಿ ಉಪವಾಸ ಇರಬಾರ್ದು, ಅದಕ್ಕೆ ನಾವು ಏನಾದ್ರೂ ಸೇವೆ ಮಾಡೋಣ ಅನ್ನೋ ಒಂದು ವಿಚಾರ ಇಟ್ಕೊಂಡು ಅವರು ಕೋವಿಡ್ ಸಂದರ್ಭದಲ್ಲಿ ನಮ್ಮ ಹಂಪಿ ಭಾಗದಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಸತತವಾಗಿ 165 ದಿವಸ ಅವಕ್ಕೆ ಆಹಾರ ಕೊಡೋದಾಗ್ಲಿ, ನೀರು ಕೊಡೋದಾಗ್ಲಿ, ಆ ಪ್ರಯತ್ನಕ್ಕೆ ಅವ್ರಿಗೆ ಡಾಕ್ಟರೇಟ್ ಪದವಿ, ಡಾಕ್ಟರೇಟ್ ಪ್ರಶಸ್ತಿನ ಅವ್ರಿಗೆ ಕೊಟ್ಟು ಪ್ರಶಸ್ತಿ ಪಡೆದಂತ ಇವರು. ಜೊತೆಗೆ ಇವರ ನಾನು ಯಾವಾಗ್ಲೂ ನಾ ಹೇಳ್ದಂಗ ಹೇಳ್ದೆ, ಇವರು ಬರೇ ಪ್ರಾಣಿ ಪ್ರೀತಿನೇ ಇವತ್ತು ವೃತ್ತಿಯಾಗಿದೆ. ಅಂದ್ರೆ ಇವತ್ತು ಅವರು ಆಕಳ ಸಾಕಾಣಿಕೆ ಇಂದ ಅವ್ರಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಬರುವ ಹಾಲಿನಲ್ಲೇ ಒಂದಿಷ್ಟು ತಿಂಗಳಿಗೆ 1000 ರೂಪಾಯಿ ತಗೊಳಂಗ, ಜೊತೆಗೆ ಮತ್ತೆ ಮೇವು ನಿರ್ವಹಣೆ ಮಾಡೋಕ್ಕಾಗ್ಲಿ ಮತ್ತು ಉಳಿದಂತ ಬೇರೆ ತಮ್ಮ ಕೃಷಿ ಅನುಕೂಲಕ್ಕಾಗಿ ಅದರಿಂದ ಬರುವ ಎಲ್ಲಾ ಸಗಣಿ, ಇವತ್ತು ಒಂದು ಟ್ರಿಪ್ಗೆ ಸಗಣಿ ಎಲ್ಲಾದ್ರೂ ಕೇಳಿದ್ರೆ ನೀವು ಒಂದು ಟ್ರಿಪ್ಗೆ 5,000ದಿಂದ 10,000 ಅಂದ್ರೆ ಒಂದೊಂದು ಏರಿಯಾದಲ್ಲಿ. ಈಗ ಒಂದು ಡ್ರೈಲ್ಯಾಂಡ್ ಪ್ರದೇಶಕ್ಕೆ ಹೋದ್ರೆ 5,000 ಸಿಗುತ್ತೆ, ಇನ್ನೊಂದು ಪ್ರದೇಶಕ್ಕೆ ಹೋದ್ರೆ 10,000 ಸಿಗುತ್ತೆ. ಇಂಥ ಟ್ರಿಪ್ ಒಳ್ಳೆ ಸಗಣಿಯನ್ನು ಅವರು ತಮ್ಮ ಹೊಲಕ್ಕೆ ಬೆಳೆದು ಸಾವಯವದಲ್ಲೇ ಅವರು ಬೆಳೆದು ಇವತ್ತು ಒಂದು ಎಲ್ಲ ಯುವಕರಿಗೂ ಮತ್ತು ಹಿರಿಯರಿಗೆ ಮಾರ್ಗದರ್ಶಕರಾಗ್ಯಾರ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅನ್ಸಲ್ಲ. ಈ ನಮ್ಮ ಹೊಸರತ್ತಿ ರೈತರ ಈ ಮಾಹಿತಿ ಅಂದ್ರೆ ಹಸು ಸಾಕಾಣಿಕೆ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಯಾರು ಸಬ್ಸ್ಕ್ರೈಬ್ ಆಗ್ಲಾರ್ದಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಅವರ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ಧನ್ಯವಾದ.
ನಮಸ್ತೆ.